ಒಬ್ಬ ಶ್ರೀಮಂತನ ಮನೆ ಇತ್ತು. ಆ ಶ್ರೀಮಂತನ ಮನೆಗೆ ಒಂದು ದೊಡ್ಡ ಕೋಟಿಗೋಡೆ ಇತ್ತು. ಅವ ಬಹಳ ದೊಡ್ಡ ಶ್ರೀಮಂತ. ಮನೆಯ ತ್ರಿಜೋರಿ ತುಂಬಾ ದುಡ್ಡು ಬಂಗಾರ ಎಲ್ಲ ಇತ್ತು. ಆ ಮನೆಯಲ್ಲಿ ಒಬ್ಬ ಸೇವಕ ಇದ್ದ. ಬಹಳ ಪ್ರಾಮಾಣಿಕವಾಗಿ ಬದುಕಿದ್ದ ಬಹಳ ವರ್ಷ. ಒಬ್ಬ ಕಳ್ಳ ಆ ಶ್ರೀಮಂತಿಕೆಯ ಪತ್ತೆ ಹಚ್ಚಿದ. ಅವ ಹ್ಯಾಂಗ ಈ ಶ್ರೀಮಂತನ ಮನೆಗೆ ಕನ್ನ ಹಾಕಬೇಕು, ದುಡ್ಡು ಬಂಗಾರ ತಗೊಂಡು ಹೋಗ್ಬೇಕು ಅಂತ ವಿಚಾರ ಮಾಡ್ತಿದ್ದ. ಹೆಂಗ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅವ್ರ ಮನ್ಯಾಗ ಒಬ್ಬ ಸೇವಕ ಇದ್ನಲ್ಲ, ಇವ ಕಳ್ಳ ಅವನ್ ದೋಸ್ತಿ ಮಾಡ್ಕೊಂಡ. ಮಾಡ್ಕೊಂಡಂತಾನ, ನೋಡು ನಿಮ್ಮ ಶ್ರೀಮಂತ ನೀನು ಎಷ್ಟು ವರ್ಷ ದುಡ್ದಿ, ನಿನಗೇನು ಕೊಟ್ಟಾನ ಹೇಳು. ಬರೇ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟಾನ, ವರ್ಷಕ್ಕೊಂದ್ ಜೊತೆ ಬಟ್ಟೆ ಕೊಟ್ಟಾನ ಅಷ್ಟ. ನನ್ನ ಸ್ನೇಹ ಮಾಡು, ನಿನಗೊಂದು ದಿವ್ಸಕ್ಕೆ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಹತ್ತು ನಿಮಿಷಕ್ಕೆ ಅಂದಿವ. ಯಾರು? ಕಳ್ಳ. ಅವ ಸೇವಕಂದ, ಏನ್ ಮಾಡ್ಬೇಕು ನಾನು? ನೀ ಏನೂ ಮಾಡೋದು ಬೇಡ, ನಿಮ್ಮ ಈ ಶ್ರೀಮಂತನ ಮನೆ ಇದೆಯಲ್ಲ, ದೊಡ್ಡ ಕೋಟೆ ಇದೆ, ಈ ಹಿತ್ತಲ ಬಾಕ್ಲೈತಲ್ಲ, ಅದಕ್ಕೆ ಹಿತ್ತಲ ಬಾಕಲಿ ಕೀಲಿ ಹಾಕಿರೋದಿಲ್ಲ, ಬರೀ ಅಗಳಿ ಹಾಕಿರ್ತಾರ, ಹೌದಲ್ಲ? ಇವ ಕಳ್ಳ ಹೇಳ್ದವನಿಗೆ, ಹಿತ್ತಲ ಬಾಕಲಿಗೆ ಬರೀ ಅಗಳಿ ಹಾಕ್ಯಾರಲ್ಲ, ಅದನ್ನೊಂದ್ ಸ್ವಲ್ಪ ಸರಿಸಿ ಬಿಡು, ನಿನಗೆ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ. ಅವ ಸೇವಕ ಆಳ ಮಗ ಅಂದ, ಇಷ್ಟ ಕೆಲ್ಸಕ್ಕೆ ಎರಡ್ ಲಕ್ಷ ರೂಪಾಯಿ, ಎಷ್ಟು ವರ್ಷ ದುಡ್ದಿನಿ, ಇನ್ನೂ ನನಗೇನು ಕೊಟ್ಟಿಲ್ಲ, ಬರೀ ಎರಡ್ ಸಾವಿರ ರೂಪಾಯಿ ಕೊಟ್ಟಾನ, ಬರೀ ಅಗಳಿ ಸರಸಿದ್ರೆ ಎರಡ್ ಲಕ್ಷ ರೂಪಾಯಿ ಸಿಗ್ತೈತಿ ಅಂದ್ರೆ ಓಕೆ ಅಂದವ. ಕಳ್ಳ ಎರಡ್ ಲಕ್ಷ ಕೊಟ್ಟಿವನಿಗೆ. ಇವ ಆಳ ಮನುಷ್ಯ ರಾತ್ರಿ ಹನ್ನೆರಡಕ್ಕ ಅಗಳಿ ಸರಸ್ದ. ಸರಿಸಿ ಒಳಗ್ ಹೋಗಿ ಇನ್ನೇನು ಕೀಲಿ ತೆಗಿಬೇಕಂತಿದ್ದ, ಅಲ್ಲೊಂದು ನಾಯಿ ಕುಂತಿತ್ತು. ಅದು ಗುರ್ರಂತದ. ಇವ ಏನ್ ಮಾಡ್ದ, ಹಿಂಗೊಂದು ಬಿಸ್ಕಿಟ್ ಹೋಗದ ಅದಕ್ಕೆ. ಅದು ನಾಯಿ ಮತ್ ಗುರ್ರಂತದ. ಇವ ಅಂದ್ ಕಳ್ಳ, ಅಲ್ಲೋ ಬಿಸ್ಕಿಟ್ ಹಾಕಿನಿ ಮತ್ತ್ಯಾಕ್ ಗುರ್ರಂತಿ ನೀನ್? ಅವಾಗ ನಾಯಿ ಅಂತೂ, ಹಿಂಗ ಲಂಚ ತಗೊಂಡು ಸುಮ್ಮನಿರಾಕ್ ನಮ್ಮನ್ನೇನು ಮನುಷ್ಯರ್ ಮಾಡಿ ಎನ್ನಿನಂತದ ನಾಯಿ. ಅವ ಅಂದ ಮತ್ ಬ್ರೆಡ್ ಒಗದವ ನಾಯಿಗೆ. ಅವಾಗ ನಾಯಿ ಹೇಳ್ತು, ಮನುಷ್ಯನೇ ತಿಳ್ಕೊ, ಅನ್ನ ಉಂಡ ಮನೆಗೆ ಕನ್ನ ಹಾಕೋರು ಮನುಷ್ಯರ್ ಹಾಕ್ತಾರ ಹೊರತು ನಾಯಿಗಳು ಹಾಕೋದಿಲ್ಲ. ನಾವು ನಮ್ಮ ಜಾತಿಯೊಳಗಿಲ್ಲ, ಮನುಷ್ಯರ ಜಾತಿಯೊಳಗಿರಬಹುದು. ಅದು ಒಂದು ನಾಯಿ ಹೇಗೆ ಬದುಕ್ತಿದೆ ನೋಡಿ. ಅದಕ್ಕೆ ಮನುಷ್ಯ ಬದುಕುವುದನ್ನು ಕಲಿಬೇಕು. ಅದಕ್ಕ ನೋಡ್ರಿ, ನೀವು ನ್ಯಾಷನಲ್ ಎನಿಮಲ್ ಅಂತ ಮಾಡ್ಯಾರ, ನ್ಯಾಷನಲ್ ಬರ್ಡ್ ಅಂತ ಮಾಡ್ಯಾರ, ಒಬ್ರನರ ಪುಣ್ಯಾತ್ಮ ನೀವು ನ್ಯಾಷನಲ್ ಮ್ಯಾನ್ ಅಂತ ಮಾಡ್ಯಾರ ನೋಡಿ. ಮತ್ತೆ ನೀವು ನೋಡ್ರಿ, ಎಷ್ಟೋ ಬ್ಯಾಂಕ್ಗಳಿಗೆಲ್ಲ ನಾಯಿ ಚಿತ್ರ ಹಾಕ್ಯಾರ, ಹಾಕ್ಯಾರ. ಮತ್ತೆ ಈ K S R T C ಅವರು ಗರುಡನ ಚಿತ್ರ ಹಾಕ್ಯಾರ. ಎಲ್ಲರ ಒಂದ್ ಕಡೆ ಮನುಷ್ಯನ ಚಿತ್ರ? ಇವರು ಬರೇ ಒಂದ ಜಾಗದಾಗ ಇರೋದು. ನಿಮ್ ಚಿತ್ರ ಎಲ್ಲಿ ಹಾಕ್ಯಾರ? ಪುರುಷ ಮತ್ತು ಮಹಿಳಾ.
ಅಲ್ಲಷ್ಟೇ ಇವನ್ ಚಿತ್ರ ಇರುದು. ಇವ ಬರೇ ಉಂಡದ ಕೆಲಸ ಮಾಡ್ತಾನ, ಮತ್ತೇನೋ ಮಾಡುದಿಲ್ಲ, ಅದಕ್ಕ ಯೋಗ್ಯ ಇವ. ಸುಮ್ನ ನಾಯಿಗ್ ಬಳಸ್ಕೊಂಡಾರ ಎಷ್ಟೋ ಮಂದಿ ಬ್ಯಾಂಕಿನವರು, ಪಕ್ಷಿಗಳಿಗೆ ಬಳಸ್ಕೊಂಡಾರ. ಇವಂದೊಂದರ ಚಿತ್ರ ಅಪ್ಪಂದು ಎಲ್ಲರ? ಇವ ಅಂತದ್ ಮಾಡಿದ್ರ ಹಾಕಬೇಕ ಇವಂದ್ ಕೆಲ್ಸ.